ಯಾರ ಹಂಗೂ ಬೇಕಿಲ್ಲ, ಬದುಕಲು ನಿಮ್ಮ ಬುದ್ಧಿವಂತಿಕೆ ಮುಖ್ಯ ಅಷ್ಟೆ. ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ ಸಾಮಾನ್ಯ. ಅಪ್ಡೇಟ್ ಆಗಬೇಕೇ ಹೊರತು ಅಪ್ಸೆಟ್ ಆಗೋದಲ್ಲ. ಬದುಕಿನ ಎಲ್ಲ ಸಮಸ್ಯೆಗಳಿಗೂ ಎರಡು ಮೆಡಿಸನ್ ಇದೆ. ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಮೌನಕ್ಕೂ ಒಂದು ಧ್ವನಿ ಇದೆ, ಆದರೆ ಕೇಳುವಂಥ ಮನಸ್ಸು ಬೇಕು ಅಷ್ಟೆ. ಪ್ರಾಯಶಃ ನಿರೀಕ್ಷೆಗಳು ತಪ್ಪಲ್ಲ, ನಿರೀಕ್ಷೆಯಂತೆ ಎಲ್ಲವೂ ನಡೆಯುತ್ತದೆ ಎಂದುಕೊಳ್ಳುವುದು ತಪ್ಪು. ಈ ಪ್ರಪಂಚದಲ್ಲಿ ಯಾರೂ ಕೂಡ ಪರಿಶುದ್ಧರೂ ಅಲ್ಲ, ಪರಿಪೂರ್ಣವೂ ಅಲ್ಲ. ಸಮಯಕ್ಕೆ ಪರಿಸ್ಥಿತಿಗೆ ತಕ್ಕಂತೆ ಎಲ್ಲರೂ ಬದಲಾಗ್ತಾರೆ ಅಷ್ಟೇ.